ದೇಶದ ಪ್ರತಿಷ್ಠಿತ ಮಹೇಂದ್ರ ಅಂಡ್ ಮಹೇಂದ್ರ ಕಂಪನಿಯು ನೂತನವಾಗಿ ತಯಾರಿಸಿದ ಹೊಸ ಮಾದರಿಯ BE6 ಕಾರನ್ನು ಉತ್ಪಾದನಾ ವಿಭಾಗದ ಮುಖ್ಯಸ್ಥರಾದ ವಿನಯ್ ಖಾನೋಲ್ಕರ್ ಆಗಸ್ಟ್ 3ರಂದು Dharmasthala ದಲ್ಲಿ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಕೊಡುಗೆಯಾಗಿ ಅರ್ಪಿಸಿದರು. ಹೊಸ ಕಾರಿನ ಕೀಯನ್ನ ಹೆಗ್ಡೆಯವರಿಗೆ ಹಸ್ತಾಂತರಿಸಿದ ಕಂಪನಿಯ ಉತ್ಪಾದನಾ ವಿಭಾಗದ ಮುಖ್ಯಸ್ಥ ವಿನಯ್ ಖಾನೋಲ್ಕರ್, ಹೊಸ ಮಾದರಿಯ ವಾಹನ ತಯಾರಾದ ಕೂಡಲೇ ಅದನ್ನು ಕಾಣಿಕೆಯಾಗಿ ಶ್ರೀ ಕ್ಷೇತ್ರ Dharmasthala ಕ್ಕೆ ಅರ್ಪಿಸುವುದು ನಮ್ಮ ಕಂಪನಿಯ ಸಂಪ್ರದಾಯವಾಗಿದೆ. ಇದರಿಂದ ಕಂಪನಿ ಉನ್ನತ ಪ್ರಗತಿಯನ್ನು ಸಾಧಿಸಿದೆ ಎಂದರು. ಕಂಪನಿಯ ಉದಾರ ಕೊಡುಗೆಯನ್ನು ಸ್ವೀಕರಿಸಿದ ಹೆಗ್ಗಡೆಯವರು ಕಾರನ್ನು ತಾವೇ ಸ್ವತಃ ಚಾಲನೆ ಮಾಡಿ ಕಾರಿನ ಕುರಿತು ಅನುಭವವನ್ನು ಹಂಚಿಕೊಂಡರು.
ಹಿಂದೆ ಥಾರ್ ಕೊಟ್ಟಿದ್ರು ಮತ್ತು ಮರಸ ಅಂತ ಎರಡು ವೆಹಿಕಲ್ ಕೊಟ್ಟಿದ್ರು.
ಕಾರು, ಬೊಲೆರೋ,
ಇದು ಮೂರನೇ ಗಾಡಿ ನನಗೆ ಅವರು ಕೊಟ್ಟಿರುವಂಥದ್ದು. ಹಿಂದೆ ಟ್ರ್ಯಾಕ್ಟರ್ಗಳನ್ನು ಒಂದು ಕೂಡ ಕೊಟ್ಟಿದ್ದಾರೆ.
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಎರಡು ಮೂರು.
ಮತ್ತು ಬಹಳ ಒಳ್ಳೆ ರೀತಿಯಲ್ಲಿ ಈಗ ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆ ನಾವು ಬೊಲೆರೋ ಕಾರುಗಳನ್ನು ಉಪಯೋಗಿಸ್ತಾ ಇದ್ದೇವೆ ಮತ್ತು ಈ ಇವರ ಮಹೇಂದ್ರ ಪ್ರೊಡಕ್ಷನ್ ಉಪಯೋಗಿಸ್ತಾ ಇದ್ದೇವೆ. ನಮಗೇನು ಸಮಸ್ಯೆಗಳಿಲ್ಲ, ಬಹಳ ಒಳ್ಳೆ ರೀತಿಯಲ್ಲಿ ಅದು ಉಪಯೋಗ ಆಗ್ತಾ ಇದೆ. ಅದಕ್ಕಾಗಿ ಈ ಕಾರು ನಾವು ಒಪ್ಪಿಕೊಂಡದ್ದು ಯಾಕೆ ಅಂತಂದರೆ ಯಾವುದೇ ಸಮಸ್ಯೆಗಳಿಲ್ಲ, ಯಾವುದೇ ತೊಂದರೆಗಳು ಬರೋದಿಲ್ಲ. ಮತ್ತು ಇಂಡಿಜಿನಿಯಸ್ ಎಲ್ಲ ಪ್ರತಿಯೊಂದು ಭಾರತೀಯತೆ ಇದೆ. ಈಗ ಮಿಲಿಟ್ರಿಗೆ ಬಹಳ ದೊಡ್ಡ ಸಪ್ಲೈಯರ್ ಅಂತಂದರೆ ಮಹೇಂದ್ರ ಕಂಪನಿಯವರು ಬಹಳ ದೊಡ್ಡ ಆರ್ಮಿ ಸಪ್ಲೈಯರ್. ಆರ್ಮಿಗೆ ಮತ್ತು ಬೇರೆ ರೀತಿಯ ದೇಶದ ಸೇವೆಗೆ ಬಹಳಷ್ಟು ಹೊಸ ಹೊಸ ಪ್ರಾಡಕ್ಟ್ಗಳೆಲ್ಲ ಮಾಡಿ ತಯಾರು ಮಾಡಿ ಅವರು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಕಂಪನಿಗೆ ಒಳ್ಳೆಯದಾಗಲಿ ಮತ್ತು ದೇಶ ಸೇವೆಯನ್ನು ಮಾಡಿ, ದೇಶ ಸೇವೆ ಅಂದರೆ ಹೆಚ್ಚು ಹೆಚ್ಚು ದೇಶಕ್ಕೆ ಆರ್ಮಿಗೆ ಅವರು ಹೆಚ್ಚು ಸಪ್ಲೈ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಕಂಪನಿಗೆ ಆಶೀರ್ವಾದ ಮಾಡ್ತೇನೆ ಮತ್ತು ಪ್ರಸಾದ ಕೊಡ್ತೇನೆ.
ನೂತನ ಕಾರು ಹಸ್ತಾಂತರದ ವೇಳೆ ಹೇಮಾವತಿ ವಿ ಹೆಗ್ಗಡೆ, ಅಮಿತ್ ಮತ್ತು ಶ್ರದ್ಧಾ ಅಮಿತ್ ಮೊದಲಾದವರು ಉಪಸ್ಥಿತರಿದ್ದರು.
Handle.
ಕಾರಿನಲ್ಲಿ ಗೊತ್ತೇ ಆಗುವುದಿಲ್ಲ. ಇದರಲ್ಲಿ ಫೀಚರ್ಸ್ ಹೇಗಿದೆ ಅಂತಂದರೆ, ನಮ್ಮ ಮನುಷ್ಯರಿಗೆ ಕಮ್ಮಿ ಕೆಲಸ, ಆಟೋಮೆಟೈಸೇಷನ್ಗೆ ಹೆಚ್ಚು ಕೆಲಸ. ಹಾಗಾಗಿ ನಾವು ಕಮ್ಮಿ ಕೆಲಸ ಇದೆ, ಡ್ರೈವರಿಗೆ ಕಮ್ಮಿ ಕೆಲಸ. ಹಾಗೆ ಅವನು ಬುದ್ಧಿಯೊಂದಿಗೆ ಉಪಯೋಗಿಸಿದ್ರೆ, ಜಾಗೃತ ಮಾಡಿದರೆ ಆಯ್ತು, ಬೇರೆ ಅದೇ ಮಾಡ್ಕೊಳ್ಳೋ. ಅದರಿಂದ ಈಗಿನ ಆಧುನಿಕ ತಂತ್ರಜ್ಞಾನವನ್ನು ಭಾಳ ಚೆನ್ನಾಗಿ ಅಳವಡಿಸಿದ್ದಾರೆ. ಭಾಳ ಒಳ್ಳೆ ಗಾಡಿ ಇದು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.